ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇದು ನಮ್ಮ ತೋಟದಲ್ಲಿರುವ ನಮ್ಮ ಬಾಳೆಹಣ್ಣಿನ ಗಿಡಗಳು. ಇವು ನಮ್ಮ ಬ್ರದರ ಮತ್ತು ನಮ್ಮ ತಾಯಿಯವರು ತಂದು ಹಚ್ಚಿದ್ರು. ಇವಾಗ ಒಂದು ವರ್ಷ ಒಂಬತ್ತು ಹನ್ನೊಂದು ತಿಂಗಳಾಯಿತು. ಈಗ ಅಷ್ಟು ಮರಿ ಹಾಕಂದ್ರೆ ಗೊನೆ ಹಾಕಿದ್ದಾವೆ. ಇನ್ನೊಂದು ಒಂದು ತಿಂಗಳೊಳಗೆ ತಿನ್ನಲಿಕ್ಕೆ ಬರ್ತಾವೆ ಇನ್ನು. ಅಂದ್ರೆ ಪ್ಯೂವರ್ ಆರ್ಗ್ಯಾನಿಕ್, ಅಂದರೆ ಏನು ಕೆಮಿಕಲ್ ಬಳಸಲಾರ್ದ ಮನೆ ಸಲುವಾಗಿ ಬಾಳೆ ತೋಟ ಮಾಡೇವು ಸಣ್ಣದ ಚಿಕ್ಕದಾಗಿ. ನೋಡಿ, ನಿಮ್ಗೆ ಏನು ಅನ್ನಿಸ್ತದ ಕಮೆಂಟ್ ಮಾಡಿ.